Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಾವು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಾಗಿದ್ದೇವೆ. ಭವಿಷ್ಯದ ಹೊಸ ಜಗತ್ತಿನ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವು ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ ಅನ್ನುವ ಗುಪ್ತ ಖುಷಿ ಮಕ್ಕಳಿಗೆ ಈಗ ಇರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಸ್ಮೃತಿ ಸದಾ ಇದ್ದರೆ ದೈವಿ ಗುಣ ಧಾರಣೆ ಆಗುತ್ತಾ ಹೋಗುತ್ತದೆ? ಉತ್ತರ, ಆತ್ಮನಾದ ನಾನು ಶಿವತಂದೆಗೆ ಸಂತಾನ ಆಗಿದ್ದೇನೆ. ಪರಮಾತ್ಮ ತಂದೆ ಮುಳ್ಳಿನಿಂದ ನನ್ನನ್ನು ಹೂವನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ ಅನ್ನುವ ಸ್ಮೃತಿ ಸದಾ ಇದ್ದರೆ ದೈವಿ ಗುಣ ಧಾರಣೆ ಆಗುತ್ತಾ ಹೋಗುತ್ತದೆ. ಶಿಕ್ಷಣ ಮತ್ತು ಯೋಗದ ಕಡೆ ಸಂಪೂರ್ಣ ಗಮನ ಇರಬೇಕು. ವಿಕಾರದ ಬಗ್ಗೆ ತಿರಸ್ಕಾರ ಬರಬೇಕು. ಆಗ ದೈವಿ ಗುಣ ಧಾರಣೆ ಆಗುತ್ತದೆ. ಯಾವ ಸಮಯದಲ್ಲಿ ಯಾವುದಾದರೂ ವಿಕಾರ ದಾಳಿ ಮಾಡುತ್ತದೆಯೋ ಆಗ ತಿಳಿದುಕೊಳ್ಳಬೇಕು, ನಾನು ಇನ್ನೂ ಮುಳ್ಳಾಗಿದ್ದೇನೆ, ಈಗ ನಾನು ಹೂವಾಗಬೇಕು ಎಂದು. Omshanti. ನಾವೀಗ ಆತ್ಮಿಕ ವಿಶ್ವವಿದ್ಯಾಲಯದಲ್ಲಿ ಕುಳಿತಿದ್ದೇವೆ ಅನ್ನುವ ಮಾತು ಮಕ್ಕಳ ಬುದ್ಧಿಯಲ್ಲಿ ಇದೆ. ಮಕ್ಕಳಿಗೆ ಸದಾ ಇದೇ ನಶೆ ಇರಬೇಕು. ಸಾಧಾರಣ ರೀತಿಯಲ್ಲಿ ಶಾಲೆಯಲ್ಲಿ ಹೇಗೆ ವಿದ್ಯಾರ್ಥಿಗಳು ಕುಳಿತಿರುತ್ತಾರೋ ಆ ರೀತಿ ಇಲ್ಲಿ ಬುದ್ಧಿಹೀನರಂತೆ ನೀವು ಕುಳಿತುಕೊಳ್ಳಬಾರದು. ಬಹಳಷ್ಟು ಮಕ್ಕಳು ಇಲ್ಲಿ ಬುದ್ಧಿಹೀನರಂತೆ ಕುಳಿತಿರುತ್ತಾರೆ. ನಿಮಗೆ ಸದಾ ಈ ಮಾತಿನ ನೆನಪಿರಬೇಕು. ಸರ್ವಶ್ರೇಷ್ಠ ಪರಂಪಿತಾ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಈ ವಿಶ್ವವಿದ್ಯಾಲಯ ಆಗಿದೆ. ನಾನು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿದ್ದೇನೆ ಅಂದ ಮೇಲೆ ಈಗ ನಿಮಗೆ ಎಷ್ಟೊಂದು ನಶೆ ಇರಬೇಕು. ಇದು ಗುಪ್ತ ಖುಷಿಯಾಗಿದೆ, ಇದು ಗುಪ್ತ ಜ್ಞಾನ ಆಗಿದೆ. ಇಲ್ಲಿ ಪ್ರತಿಯೊಂದು ಮಾತು ಗುಪ್ತ ಆಗಿದೆ. ಕೆಲವರು ಇಲ್ಲೇ ಕುಳಿತಿರುತ್ತಾರೆ, ಕೆಲವು ಮಕ್ಕಳು ಇಲ್ಲೇ ಕುಳಿತಿದ್ದರೂ ಕೂಡ ಹೊರಗಡೆ ಜಗತ್ತಿನ ಕೆಟ್ಟ ವಿಚಾರ ಆ ಮಕ್ಕಳ ಮನಸ್ಸಿನಲ್ಲಿ ಬರುತ್ತಿರುತ್ತದೆ. ನೀವೀಗ ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಭವಿಷ್ಯದ ಹೊಸ ಜಗತ್ತಿನ ಆಸ್ತಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನೀವು ಇಲ್ಲಿ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಬಲೆ ಮಧುಬನಕ್ಕೆ ಎಲ್ಲರೂ ಬ್ರಾಹ್ಮಣರೇ ಬರುತ್ತಾರೆ. ಜಗತ್ತಿನ ಕೊಳಕಿನಿಂದ ಮುಕ್ತಾಗಿ ನೀವು ಮಧುಬನಕ್ಕೆ ಬರುತ್ತೀರಾ ಅಂದ ಮೇಲೆ ಮಕ್ಕಳಿಗೆ ಮಧುಬನದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಇಡೀ ಜಗತ್ತಿನಲ್ಲಿ ಈ ಸಮಯದಲ್ಲಿ ಬಹಳಷ್ಟು ಕೊಳಕು ಇದೆ. ಕಲಿಯುಗದ ಕೊಳಕು ಎಲ್ಲಿ, ಸತ್ಯುಗದ ಹೂದೋಟ ಎಲ್ಲಿ? ಕಲಿಯುಗದಲ್ಲಿ ಒಬ್ಬರು ಇನ್ನೊಬ್ಬರಿಗೆ ಮುಳ್ಳನ್ನು ಚುಚ್ಚುತ್ತಿರುತ್ತಾರೆ. ಈಗ ನೀವು ಹೂವಾಗಬೇಕು. ಈಗ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ನಾವೀಗ ಹೂವಾಗುತ್ತೇವೆ, ಇದು ಹೂದೋಟ ಆಗಿದೆ. ಪರಮಾತ್ಮ ತಂದೆಗೆ ತೋಟದ ಮಾಲೀಕ ಎಂದು ಕರೆಯಲಾಗುತ್ತದೆ. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಬಂದು ಮುಳ್ಳನ್ನು ಹೂವನ್ನಾಗಿ ಮಾಡುತ್ತಾರೆ.
ಈಗ ಮಕ್ಕಳು ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಬೇಕು. ನಾನೀಗ ಯಾವ ಪ್ರಕಾರದ ಹೂವಾಗುತ್ತಿದ್ದೇನೆ ಎಂದು ಮಕ್ಕಳು ಅರ್ಥ ಮಾಡಿಕೊಳ್ಳಬೇಕು. ಇದು ಹೂದೋಟ ಆಗಿದೆ. ಮುರುಳಿಯನ್ನು ಕೇಳಿ ನಂತರ ಹೂದೋಟಕ್ಕೆ ಹೋಗಿ ಆ ಹೂವಿಗೆ ನಿಮ್ಮನ್ನು ನೀವು ಹೋಲಿಕೆ ಮಾಡಿಕೊಳ್ಳಿ, ನಾನು ಎಂತಹ ಹೂವಾಗಿದ್ದೇನೆ ಎಂದು ಆ ಸ್ಥೂಲ ಹೂವಿನ ಜೊತೆಗೆ ಹೋಲಿಕೆ ಮಾಡಿಕೊಂಡು ನೋಡಿಕೊಳ್ಳಿ. ನಾನು ಮುಳ್ಳಂತೂ ಅಲ್ಲ ತಾನೆ. ಯಾವ ಸಮಯದಲ್ಲಿ ನನಗೆ ಸಿಟ್ಟು ಬರುತ್ತದೆಯೋ, ಯಾವ ಸಮಯದಲ್ಲಿ ನಾನು ಕ್ರೋಧಕ್ಕೆ ವಶ ಆಗುತ್ತೇನೋ ಆಗ ನಾನು ತಿಳಿದುಕೊಳ್ಳಬೇಕು ನಾನು ಮುಳ್ಳಾಗಿದ್ದೇನೆ, ನನ್ನಲ್ಲಿ ಕ್ರೋಧದ ಭೂತ ಇದೆ ಎಂದು. ಅಂದ ಮೇಲೆ ನಿಮಗೆ ಈ ವಿಕಾರದ ಮೇಲೆ ತಿರಸ್ಕಾರ ಬರಬೇಕು. ಕ್ರೋಧ ಎಲ್ಲರ ಮಧ್ಯದಲ್ಲೇ ಪ್ರಕಟ ಆಗುತ್ತದೆ. ಎಲ್ಲರ ಸಮ್ಮುಖದಲ್ಲಿರುವಾಗ ಕ್ರೋಧ ಬರುತ್ತದೆ. ಕಾಮ ವಿಕಾರ ಎಲ್ಲರ ಮಧ್ಯದಲ್ಲಿ ಪ್ರಕಟ ಆಗುವುದಿಲ್ಲ. ಗುಪ್ತ ರೂಪದಲ್ಲಿ ಕಾಮ ವಿಕಾರಕ್ಕೆ ವಶ ಆಗುತ್ತಾರೆ. ಕದ್ದು ಮುಚ್ಚಿ ಕಾಮ ವಿಕಾರಕ್ಕೆ ವಶ ಆಗುತ್ತಾರೆ. ಕ್ರೋಧ ಎಲ್ಲರ ಮಧ್ಯದಲ್ಲೇ ಪ್ರತ್ಯಕ್ಷ ಆಗುತ್ತದೆ. ಕ್ರೋಧವನ್ನು ಮಾಡಿದಾಗ ಸ್ವಲ್ಪ ದಿನದವರೆಗೂ ಅದರ ಪ್ರಭಾವ ಇರುತ್ತದೆ. ಕ್ರೋಧದ ನಶೆ ಇದೆ, ಲೋಭದ ನಶೆ ಕೂಡ ಇದೆ. ಅಂದ ಮೇಲೆ ನೀವು ಕ್ರೋಧಕ್ಕೆ ವಶ ಆದರೆ, ಲೋಭಕ್ಕೆ ವಶ ಆದರೆ ನಿಮ್ಮ ಮೇಲೆ ನಿಮಗೇ ತಿರಸ್ಕಾರ ಬರಬೇಕು. ಈಗ ನೀವು ಸ್ವಯಂ ತಿಳಿದುಕೊಂಡಿದ್ದೀರಾ, ಪರಮಾತ್ಮ ತಂದೆ ನಮ್ಮನ್ನು ಹೂವನ್ನಾಗಿ ಮಾಡುತ್ತಾರೆ. ಕಾಮ ಮತ್ತು ಕ್ರೋಧ ಬಹಳಷ್ಟು ಕೊಳಕು ಗುಣ ಆಗಿದೆ. ಕಾಮ ಮತ್ತು ಕ್ರೋಧ ಮನುಷ್ಯರ ಸಂಪೂರ್ಣ ಶೋಭೆಯನ್ನು ಸಮಾಪ್ತಿ ಮಾಡುತ್ತದೆ. ಇಲ್ಲಿ ನೀವು ಶೋಭೆಯನ್ನು ತೋರಿಸಿದರೆ ಸತ್ಯುಗದಲ್ಲೂ ಶೋಭೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ, ನೀವೀಗ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ, ನೀವೀಗ ಸ್ವರ್ಗಕ್ಕೆ ಹೋಗಬೇಕು. ಈ ಲಕ್ಷ್ಮೀನಾರಾಯಣರು ಎಷ್ಟೊಂದು ಗುಣವಂತರಾಗಿದ್ದಾರೆ. ಲಕ್ಷ್ಮೀನಾರಾಯಣರ ಸಮ್ಮುಖಕ್ಕೆ ಹೋಗಿ ಎಲ್ಲರೂ ಲಕ್ಷ್ಮೀನಾರಾಯಣರ ಮಹಿಮೆಯನ್ನು ಮಾಡುತ್ತಾರೆ. ಸ್ವಯಂನ ಬಗ್ಗೆ ಹೇಳಿಕೊಳ್ಳುತ್ತಾರೆ, ನಾನು ನೀಚ ಆಗಿದ್ದೇನೆ, ಪಾಪಿ ಆಗಿದ್ದೇನೆ, ಕಾಮ ವಿಕಾರಕ್ಕೆ ವಶ ಆಗಿದ್ದೇನೆ ಎಂದು ಹೇಳುತ್ತಾರೆ. ನೀವು ಸರ್ವಗುಣ ಸಂಪನ್ನರಾಗಿದ್ದೀರಾ ಎಂದು ದೇವತೆಗಳಿಗೆ ಮಹಿಮೆಯನ್ನು ಮಾಡುತ್ತಾರೆ. ನೀವೀಗ ತಿಳಿಸುತ್ತೀರಾ, ಸ್ವರ್ಗ ಅಂದರೆ ಹೂದೋಟ ಆಗಿದೆ, ನರಕ ಅಂದರೆ ಮುಳ್ಳಿನ ಕಾಡಾಗಿದೆ. ಶಿವತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ, ರಾವಣ ನರಕವನ್ನು ನಿರ್ಮಾಣ ಮಾಡುತ್ತಾರೆ. ಅಂದ ಮೇಲೆ ಆತ್ಮನಾದ ನಾನು ಪರಮಾತ್ಮ ತಂದೆಗೆ ಸಂತಾನ ಆಗಿದ್ದೇನೆ ಎಂದು ನೀವೀಗ ವಿಚಾರವನ್ನು ಮಾಡಬೇಕು. ನಾನೀಗ ಎಷ್ಟು ಕೊಳಕು ಗುಣದಿಂದ ಮುಕ್ತ ಆಗಿದ್ದೇನೆ, ನನ್ನಲ್ಲಿ ಇನ್ನೂ ಕೊಳಕು ಗುಣ ಎಷ್ಟು ಇದೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ನಮ್ಮ ಆಂತರ್ಯದಲ್ಲಿ ವಿಕಾರದ ಕೊಳಕು ಇದ್ದರೆ ನಾವು ಪರಮಾತ್ಮ ತಂದೆಯ ಹೆಸರನ್ನು ಹಾಳು ಮಾಡುತ್ತೇವೆ. ನಾವು ಕ್ರೋಧವನ್ನು ಮಾಡಿದರೆ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸಿದಂತೆ. ಕ್ರೋಧದ ಭೂತ ನಮ್ಮಲ್ಲಿ ಪ್ರವೇಶವನ್ನು ಮಾಡಿದರೆ ನಾವು ತಂದೆಯ ನೆನಪನ್ನು ಮರೆತಂತೆ. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ಯಾವುದೇ ಪ್ರಕಾರದ ಭೂತ ನಮ್ಮ ಆಂತರ್ಯದಲ್ಲಿ ಪ್ರವೇಶವನ್ನು ಮಾಡುವುದಿಲ್ಲ. ಒಂದು ವೇಳೆ ನಾವು ಯಾರದ್ದಾದರೂ ಮನಸ್ಸಿಗೆ ದುಃಖವನ್ನು ನೀಡಿದರೆ ಅದರ ಪ್ರಭಾವ ಉಳಿದುಕೊಳ್ಳುತ್ತದೆ. ಒಮ್ಮೆ ಕ್ರೋಧವನ್ನು ಮಾಡಿದರೆ ಆರು ತಿಂಗಳವರೆಗೂ ಇವರು ಕ್ರೋಧಿಗಳಾಗಿದ್ದಾರೆ ಅನ್ನುವ ವಿಚಾರ ಎಲ್ಲರ ಮನಸ್ಸಿನಲ್ಲೂ ಇರುತ್ತದೆ. ನಂತರ ನೀವು ಎಲ್ಲರ ಮನಸ್ಸಿನಿಂದ ಕೆಳಗಡೆ ಇಳಿದು ಬಿಡುತ್ತೀರಾ. ಬಾಪ್ತಾದರವರ ಹೃದಯದಿಂದ ನೀವು ಕೆಳಗಡೆ ಇಳಿಯುತ್ತೀರಾ. ಈ ದಾದಾ ವಿಶ್ವಕ್ಕೆ ಮಾಲೀಕ ಆಗುತ್ತಾರೆ, ಈ ಬ್ರಹ್ಮ ತಂದೆ ವಿಶ್ವಕ್ಕೆ ಮಾಲೀಕ ಆಗುತ್ತಾರೆ ಅಂದ ಮೇಲೆ ಈ ಬ್ರಹ್ಮ ತಂದೆಯಲ್ಲಿ ಅವಶ್ಯವಾಗಿ ವಿಶೇಷತೆ ಇರಬೇಕು. ಆದರೆ ಕೆಲವರ ಅದೃಷ್ಟದಲ್ಲಿ ಇರುವುದಿಲ್ಲ. ಯಾರ ಅದೃಷ್ಟದಲ್ಲಿ ಇರುವುದಿಲ್ಲವೋ ಅವರು ಹೇಗೆ ಪುರುಷಾರ್ಥವನ್ನು ಮಾಡಲು ಸಾಧ್ಯ? ಇದು ಎಷ್ಟು ಸಹಜವಾದ ಪುರುಷಾರ್ಥ ಆಗಿದೆ. ನೀವೀಗ ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ಆತ್ಮ ಸ್ವಚ್ಛ ಆಗುತ್ತದೆ. ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳಲು ತಂದೆಯ ನೆನಪನ್ನು ಬಿಟ್ಟು ಬೇರೆ ಯಾವ ಉಪಾಯವೂ ಇಲ್ಲ. ಈ ಸಮಯದಲ್ಲಿ ರಾಜಋಷಿಗಳು ಯಾರೂ ಇಲ್ಲ. ರಾಜಯೋಗವನ್ನು ಕಲಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮನುಷ್ಯರು ಮನುಷ್ಯರನ್ನು ಸುಧಾರಣೆ ಮಾಡಲು ಸಾಧ್ಯ ಇಲ್ಲ. ತಂದೆ ಬಂದು ಎಲ್ಲರ ಜೀವನವನ್ನು ಸುಧಾರಣೆ ಮಾಡುತ್ತಾರೆ. ಯಾರ ಜೀವನ ಬಹಳ ಚೆನ್ನಾಗಿ ಸುಧಾರಣೆ ಆಗುತ್ತದೆಯೋ ಅವರೇ ಸತ್ಯಯುಗದಲ್ಲಿ ಮೊದಲು ಬರುತ್ತಾರೆ. ಅಂದ ಮೇಲೆ ಎಷ್ಟೆಲ್ಲ ಕೊಳಕು ಅಭ್ಯಾಸ ನಿಮ್ಮ ಆಂತರ್ಯದಲ್ಲಿ ಇದೆಯೋ ಅದನ್ನು ನೀವೀಗ ತ್ಯಾಗ ಮಾಡಬೇಕು. ಯಾವುದಾದರೂ ಕೊಳಕು ಅಭ್ಯಾಸ ನಿಮ್ಮಲ್ಲಿ ಇದ್ದರೆ ಅದನ್ನು ನೀವೀಗ ಬಿಡಬೇಕು. ಶಿಕ್ಷಣದ ಕಡೆ ಗಮನವನ್ನು ಕೊಡಬೇಕು. ಯೋಗದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ನಿಮಗೆ ಗೊತ್ತಿದೆ, ಎಲ್ಲರೂ ಒಂದೇ ರೀತಿ ಶ್ರೇಷ್ಠರಾಗುವುದಿಲ್ಲ. ಆದರೆ ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ಪುರುಷಾರ್ಥವನ್ನು ಮಾಡಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ. ಪುರುಷಾರ್ಥವನ್ನು ಮಾಡಿ ಈಗ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳದೇ ಇದ್ದರೆ ಕಲ್ಪ ಕಲ್ಪಾಂತರದಲ್ಲೂ ನಿಮಗೆ ಶ್ರೇಷ್ಠ ಪದವಿ ಸಿಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಜಗತ್ತಿನಲ್ಲಿರುವ ಸನ್ಯಾಸಿಗಳು ಹಠಯೋಗವನ್ನು ಕಲಿಸುತ್ತಾರೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಹಠಯೋಗದ ಮೂಲಕ ನಾವು ಬಹಳಷ್ಟು ಚೆನ್ನಾಗಿ ಆರೋಗ್ಯವಂತರಾಗುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಹಠಯೋಗಿಗಳಿಗೆ ಎಂದೂ ರೋಗ ಬರುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ಆ ಸನ್ಯಾಸಿಗಳಿಗೂ ಕೂಡ ಕಾಯಿಲೆ ಬರುತ್ತದೆ. ಭಾರತದಲ್ಲಿ ಯಾವಾಗ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತೋ ಆಗ ಎಲ್ಲರ ಆಯಸ್ಸು ದೀರ್ಘಾಯಸ್ಸಾಗಿತ್ತು ಮತ್ತು ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಎಲ್ಲರೂ ಆರೋಗ್ಯವಂತರಾಗಿದ್ದರು ಮತ್ತು ಸಂಪತ್ತುಳ್ಳವರಾಗಿದ್ದರು. ಈಗ ಎಲ್ಲರೂ ಸಂಪೂರ್ಣ ಕಡಿಮೆ ಆಯಸ್ಸುಳ್ಳವರಾಗಿದ್ದಾರೆ. ಈಗ ಎಲ್ಲರ ಆಯಸ್ಸು ಬಹಳಷ್ಟು ಕಡಿಮೆ ಆಗಿದೆ. ಭಾರತವನ್ನು ಈ ರೀತಿ ಯಾರು ಮಾಡಿದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಸಂಪೂರ್ಣ ಘೋರ ಅಂಧಕಾರದಲ್ಲಿ ಇದ್ದಾರೆ. ನೀವೀಗ ಎಷ್ಟೇ ಜ್ಞಾನವನ್ನು ತಿಳಿಸಿದರೂ ಕೂಡ ಜಗತ್ತಿನ ಜನರಿಗೆ ಜ್ಞಾನವನ್ನು ತಿಳಿಸುವುದು ಬಹಳ ಕಷ್ಟ. ಆದರೂ ಬಡವರು ಮತ್ತು ಸಾಧಾರಣ ವ್ಯಕ್ತಿಗಳು ಜ್ಞಾನವನ್ನು ತಿಳಿದುಕೊಳ್ಳಲು ಪ್ರಯತ್ನವನ್ನು ಪಡುತ್ತಾರೆ. ಲಕ್ಷಾಧಿಪತಿಗಳು ಜ್ಞಾನವನ್ನು ಕೇಳುತ್ತಾರೇನು? ಈ ಸಮಯದಲ್ಲಿ ಲಕ್ಷಾಧಿಪತಿಯಾಗುವುದು ದೊಡ್ಡ ಮಾತಲ್ಲ. ಈ ಸಮಯದಲ್ಲಿ ಲಕ್ಷಾಧಿಪತಿಗಳು ಬಹಳಷ್ಟು ಜನ ಇದ್ದಾರೆ.
ಪರಮಾತ್ಮ ತಂದೆ ಲಕ್ಷಾಧಿಪತಿಗಳಿಗೂ ಕೂಡ ಸಾಧಾರಣ ಆತ್ಮರು ಎಂದು ಹೇಳುತ್ತಾರೆ. ಈ ಸಮಯದಲ್ಲಿ ಕೋಟ್ಯಾಧಿಪತಿಯ ಮಾತು ನಡೆಯುತ್ತಿದೆ. ಮದುವೆಯ ಸಮಯದಲ್ಲಿ ಜನ ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ಈಗ ಮಕ್ಕಳಾದ ನೀವು ಬಹಳಷ್ಟು ಯುಕ್ತಿಯಿಂದ ಜ್ಞಾನವನ್ನು ತಿಳಿಸಿದರೆ ಯಾರಿಗಾದರೂ ಜ್ಞಾನದ ಬಾಣ ನಾಟಬಹುದು. ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಜ್ಞಾನವನ್ನು ತಿಳಿಸಬೇಕು. ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲಿ ಕೆಲವರು ಎಂ ಪಿ ಆಗಿರುತ್ತಾರೆ, ಅಂತವರು ಕೂಡ ಜ್ಞಾನವನ್ನು ಕೇಳಲು ಬರುತ್ತಾರೆ. ಜ್ಞಾನವನ್ನು ಕೇಳಿ ಬಹಳಷ್ಟು ಖುಷಿ ಪಡುತ್ತಾರೆ. ಆದರೆ ಒಬ್ಬ ದೊಡ್ಡ ವ್ಯಕ್ತಿಯಲ್ಲೂ ಕೂಡ ಜ್ಞಾನವನ್ನು ಅನ್ಯರಿಗೆ ತಿಳಿಸುವಷ್ಟು ಶಕ್ತಿ ಇಲ್ಲ. ನೀವೀಗ ಜ್ಞಾನವನ್ನು ತಿಳಿಸುತ್ತೀರಾ, ಆದರೆ ಯಥಾರ್ಥವಾಗಿ ಸಂಪೂರ್ಣ ಜ್ಞಾನವನ್ನು ಅವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಸರ್ವಶ್ರೇಷ್ಠ ತಂದೆ ಭಗವಂತ ಆಗಿದ್ದಾರೆ. ಇದು ತಂದೆ ನೀಡುವ ಸರ್ವಶ್ರೇಷ್ಠ ಆಸ್ತಿಯಾಗಿದೆ. ಲಕ್ಷ್ಮೀನಾರಾಯಣರಿಗೆ ಸ್ವರ್ಗದ ಆಸ್ತಿಯನ್ನು ಯಾರು ನೀಡಿದರು? ಈ ಲಕ್ಷ್ಮೀನಾರಾಯಣರು ಎಲ್ಲಿಯ ನಿವಾಸಿಗಳಾಗಿದ್ದಾರೆ ಅನ್ನುವುದು ಅನೇಕರಿಗೆ ಗೊತ್ತೇ ಆಗುವುದಿಲ್ಲ. ಮ್ಯೂಸಿಯಂ ಅನ್ನು ನೋಡಲು ಅನೇಕರು ಬರುತ್ತಾರೆ, ಜ್ಞಾನವನ್ನು ತಿಳಿದುಕೊಳ್ಳಲು ಅನೇಕರು ಬರುತ್ತಾರೆ. ಸೇವೆಯನ್ನು ಮಾಡಲು ಮಕ್ಕಳಿಗೆ ಬಹಳ ಒಳ್ಳೆಯ ಅವಕಾಶ ಇದೆ. ಆದರೆ ಮಕ್ಕಳು ಯೋಗವನ್ನು ಮಾಡುವುದೇ ಇಲ್ಲ. ಮಕ್ಕಳಲ್ಲಿ ಯೋಗವೇ ಇಲ್ಲ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡುತ್ತಿದ್ದರೆ ನೀವು ಪ್ರಫುಲ್ಲಿತರಾಗಿರುತ್ತೀರಾ. ನಾನು ಯಾರ ಸಂತಾನ ಆಗಿದ್ದೇನೆ? ಈಗ ಮಕ್ಕಳಾದ ನೀವು ಕಾಯ್ದೆಗನುಸಾರವಾಗಿ ಶಿಕ್ಷಣವನ್ನು ಕಲಿಯುತ್ತಿಲ್ಲ. ಪರಮಾತ್ಮ ತಂದೆಯ ಜೊತೆಗೆ ನೀವು ಯೋಗವನ್ನು ಜೋಡಣೆ ಮಾಡಿಲ್ಲ. ಇನ್ನೂ ಯಾರೂ ಸಂಪೂರ್ಣರಾಗಿಲ್ಲ, ಎಲ್ಲರೂ ನಂಬರ್ ವಾರಾಗಿದ್ದೀರಾ. ಈಗ ಮಕ್ಕಳು ಏಕಾಂತದಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡಬೇಕು. ಇಂತಹ ತಂದೆಯ ಮೂಲಕ ನಾವು ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಈ ಜಗತ್ತಿನಲ್ಲಿ ನಾವು ಎಲ್ಲರಿಗಿಂತ ಜಾಸ್ತಿ ಪತಿತರಾಗಿದ್ದೇವೆ ಅಂದ ಮೇಲೆ ಈಗ ಪುನಃ ನಾವೇ ಪಾವನ ಆಗಬೇಕು. ಈಗ ನಾವು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಎಲ್ಲಾ ಪ್ರಕಾರದಿಂದ ಮಕ್ಕಳಿಗೆ ಸಲಹೆಯನ್ನು ಕೊಡುತ್ತಾರೆ, ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು. ಹೇಗೆ ಕ್ವೀನ್ ವಿಕ್ಟೋರಿಯಾರವರ ಮಂತ್ರಿ ಬಹಳಷ್ಟು ಬಡವರಾಗಿದ್ದರು. ರೋಡ್ನಲ್ಲಿರುವ ಲೈಟ್ನ ಬೆಳಕಿನಲ್ಲಿ ಶಿಕ್ಷಣವನ್ನು ಕಲಿತು ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡರು. ಅವರಿಗೆ ಓದುವ ಆಸಕ್ತಿ ಇತ್ತು. ಈ ಜ್ಞಾನ ಕೂಡ ಬಡವರಿಗೋಸ್ಕರ ಆಗಿದೆ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಶ್ರೀಮಂತರು ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡಲು ಸಾಧ್ಯ ಇಲ್ಲ. ಶ್ರೀಮಂತರು ಹೇಳುತ್ತಾರೆ, ನಮ್ಮ ಪಾಲಿಗೆ ಇದೇ ಸ್ವರ್ಗ ಎಂದು. ಅರೆ, ಪರಮಾತ್ಮ ತಂದೆ ಇನ್ನೂ ಸ್ವರ್ಗವನ್ನು ಸ್ಥಾಪನೆ ಮಾಡಿಲ್ಲ, ಈಗ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಮತ್ತು ಅವಶ್ಯವಾಗಿ ಪಾವನಾಗಿ. ಮಕ್ಕಳು ಯುಕ್ತಿಯನ್ನು ರಚನೆ ಮಾಡಬೇಕು. ಭಾರತದ ಪ್ರಾಚೀನ ರಾಜಯೋಗವನ್ನು ಪರಂಪಿತ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕಲಿಸಲು ಸಾಧ್ಯ ಇಲ್ಲ ಅನ್ನುವುದನ್ನು ಜನರಿಗೆ ಹೇಗೆ ತಿಳಿಸುವುದು ಅನ್ನುವ ಯುಕ್ತಿಯನ್ನು ರಚನೆ ಮಾಡಿ. ಹಠಯೋಗ ನಿವೃತ್ತಿ ಮಾರ್ಗದವರಿಗೋಸ್ಕರ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಯಾವಾಗ ಯಾರದ್ದಾದರೂ ಕಲ್ಯಾಣ ಆಗುವ ಸಮಯ ಬರುತ್ತದೆಯೋ ಆಗ ಪುನಃ ಅಂತಹ ಜ್ಞಾನದ ಮಾತನ್ನು ಬರೆಯಲಾಗುತ್ತದೆ. ಇನ್ನೂ ಲೇಟಾಗಿ ಅಂತಹ ಸಮಯ ಬರುತ್ತದೆ. ಆದ್ದರಿಂದ ಈಗಲೇ ಯಾರ ಬುದ್ಧಿಯಲ್ಲೂ ಜ್ಞಾನ ಧಾರಣೆ ಆಗುತ್ತಿಲ್ಲ.
ಇದು ನಿಮ್ಮ ಈಶ್ವರೀಯ ಮಿಷನ್ ಆಗಿದೆ. ನೀವೀಗ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವ ಸೇವೆಯನ್ನು ಮಾಡಬೇಕು. ಜಗತ್ತಿನಲ್ಲಿ ಅನೇಕ ಪ್ರಕಾರದ ಮತಗಳು ಹುಟ್ಟಿಕೊಳ್ಳುತ್ತಿದೆ. ಆ ಮತದ ಮೂಲಕ ಜಗತ್ತಿನ ಜನರ ಪ್ರತ್ಯಕ್ಷತೆ ಬಹಳಷ್ಟು ಆಗುತ್ತದೆ. ಜಗತ್ತಿನಲ್ಲಿ ಅಂಧಶ್ರದ್ಧೆ ಬಹಳಷ್ಟು ಇದೆ. ಪ್ರತಿಯೊಬ್ಬರ ಮತಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಬ್ರಾಹ್ಮಣರಾದ ನಿಮ್ಮಲ್ಲೇ ಒಬ್ಬರ ಮತಕ್ಕೂ ಇನ್ನೊಬ್ಬರ ಮತಕ್ಕೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಬ್ರಾಹ್ಮಣರ ಮಧ್ಯದಲ್ಲೇ ಹಗಲು ರಾತ್ರಿಯಷ್ಟು ಅಂತರ ಇದೆ. ಕೆಲವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಹಾಗೆ ನೋಡಿದರೆ ಈ ಜ್ಞಾನ ಬಹಳ ಸಹಜ ಜ್ಞಾನ ಆಗಿದೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ದೈವಿ ಗುಣವನ್ನು ನೀವೀಗ ಧಾರಣೆ ಮಾಡಿಕೊಳ್ಳಿ, ಆಗ ನೀವು ಈ ರೀತಿ ದೇವತೆ ಆಗುತ್ತೀರಾ. ನೀವೀಗ ಡಂಗುರವನ್ನು ಹೊಡಿಸಬೇಕು, ದೇಹಾಭಿಮಾನಕ್ಕೆ ವಶ ಆಗಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಡಂಗುರವನ್ನು ಕೊರಳಿನಲ್ಲಿ ಹಾಕಿಕೊಂಡು ಪರಮಾತ್ಮ ತಂದೆ ಬಂದಿದ್ದಾರೆ ಎಂದು ಡಂಗುರವನ್ನು ಹೊಡೆಯಬೇಕು. ಅದಕ್ಕೋಸ್ಕರ ಆತ್ಮ ಅಭಿಮಾನಿ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪತಿತರಿಂದ ಪಾವನ ಆಗುತ್ತೀರಾ ಎಂದು. ಮನೆ ಮನೆಗೂ ಹೋಗಿ ನೀವು ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಬೇಕು. ಎಲ್ಲ ಆತ್ಮರಲ್ಲೂ ಕಲ್ಮಶ ಸೇರಿಕೊಂಡಿದೆ. ಇದು ತಮೋ ಪ್ರಧಾನ ಜಗತ್ತಾಗಿದೆ. ಎಲ್ಲರಿಗೂ ಅವಶ್ಯವಾಗಿ ತಂದೆಯ ಸಂದೇಶವನ್ನು ತಲುಪಿಸಬೇಕು. ಅಂತ್ಯದಲ್ಲಿ ಎಲ್ಲರೂ ನಿಮ್ಮನ್ನು ನೋಡಿ ವಾಹ ವಾಹ ಎಂದು ಮಹಿಮೆಯನ್ನು ಮಾಡುತ್ತಾರೆ. ಅಂತ್ಯದಲ್ಲಿ ಎಲ್ಲರೂ ಹೇಳುತ್ತಾರೆ, ನೀವು ಚಮತ್ಕಾರವನ್ನು ಮಾಡಿದ್ದೀರಾ ಎಂದು. ನೀವು ಇಷ್ಟೊಂದು ನಮ್ಮನ್ನು ಜಾಗೃತರನ್ನಾಗಿ ಮಾಡಿದಿರಿ, ಆದರೆ ನಾವು ಜಾಗೃತರಾಗಲಿಲ್ಲ. ನೀವು ನಮ್ಮನ್ನು ಎಬ್ಬಿಸಲು ಎಷ್ಟೊಂದು ಪ್ರಯತ್ನ ಪಟ್ಟಿರಿ, ಆದರೆ ನಾವು ಏಳಲಿಲ್ಲ. ಯಾರು ಜಾಗೃತರಾದರೋ ಅವರು ಪದವಿಯನ್ನು ಪಡೆದುಕೊಂಡರು. ಯಾರು ಮಲಗಿದ್ದಾರೋ ಅವರು ಎಲ್ಲವನ್ನೂ ಕಳೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ರಾಜ್ಯಭಾಗ್ಯವನ್ನು ನೀಡಲು ಬರುತ್ತಾರೆ, ಆದರೆ ಮಕ್ಕಳು ರಾಜ್ಯವನ್ನು ಪುನಃ ಕಳೆದುಕೊಂಡು ಬಿಡುತ್ತಾರೆ. ಸೇವೆಯನ್ನು ಮಾಡುವುದಕ್ಕೋಸ್ಕರ ಯುಕ್ತಿಯನ್ನು ರಚನೆ ಮಾಡಬೇಕು. ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನೀವು ಪವಿತ್ರರಾಗಿ ಪವಿತ್ರ ಜಗತ್ತಿಗೆ ಮಾಲೀಕರಾಗುತ್ತೀರಾ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಿಮ್ಮ ಪಾಪ ನಾಶ ಆಗುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯ ನೆನಪಿನ ಮೂಲಕ ಪಾಪದಿಂದ ಮುಕ್ತ ಆಗಬೇಕು. ಸ್ವಲ್ಪ ಕೂಡ ಕಲ್ಮಶ ಆತ್ಮದಲ್ಲಿ ಉಳಿದುಕೊಳ್ಳಬಾರದು. ಆಗ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ. ನೀವು ತಂದೆಯನ್ನು ನೆನಪು ಮಾಡದೇ ಇದ್ದರೆ ನೀವು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ತಂದೆಯನ್ನು ನೆನಪು ಮಾಡದೇ ಇದ್ದರೆ ಶಿಕ್ಷೆಯನ್ನು ಅನುಭವ ಮಾಡುತ್ತೀರಾ. ಸೇವೆಯನ್ನು ಮಾಡಲು ಮಕ್ಕಳಿಗೆ ಬಹಳಷ್ಟು ಅವಕಾಶ ಇದೆ. ಚಿತ್ರವನ್ನು ಜೊತೆಗೆ ತೆಗೆದುಕೊಂಡು ಹೋದರೆ ನೀವು ಸೇವೆಯನ್ನು ಮಾಡಬಹುದು. ಈಗ ನೀವು ಎಷ್ಟು ಒಳ್ಳೆಯ ಚಿತ್ರವನ್ನು ನಿರ್ಮಾಣ ಮಾಡಿಸಬೇಕು ಅಂದರೆ ಆ ಚಿತ್ರ ಕೆಡಬಾರದು. ಈ ಚಿತ್ರ ಬಹಳ ಒಳ್ಳೆಯ ವಸ್ತು ಆಗಿದೆ. ಇನ್ನು ಎಷ್ಟೆಲ್ಲ ಮಾಡೆಲ್ಸ್ ಅನ್ನು ನಿರ್ಮಾಣ ಮಾಡುತ್ತಾರೋ ಅದೆಲ್ಲ ಗೊಂಬೆ ಆಗಿದೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಬಳಿ ದೊಡ್ಡ ದೊಡ್ಡ ಚಿತ್ರ ಇರುತ್ತದೆ. ಸಾವಿರಾರು ವರ್ಷದವರೆಗೂ ಆ ಚಿತ್ರ ಇರುತ್ತದೆ. ನಿಮ್ಮ ಬಳಿ ಆರು ಚಿತ್ರ ಇದ್ದರೆ ಸಾಕು. ನೀವು ಎಲ್ಲರಿಗೂ ಹೇಳಬೇಕು, ಈ ಸೃಷ್ಟಿ ಚಕ್ರವನ್ನು ಹೇಗೆ ತಿರುಗಿಸುವುದು ಅನ್ನುವುದನ್ನು ನಾವೀಗ ನಿಮಗೆ ತಿಳಿಸುತ್ತೇವೆ ಎಂದು.
ಚಕ್ರವನ್ನು ನೆನಪು ಮಾಡಿದರೆ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ ಎಂದು ಹೇಳಬೇಕು. ಈ ಬ್ಯಾಡ್ಜ್ ಬಹಳ ಒಳ್ಳೆಯ ವಸ್ತು ಆಗಿದೆ. ಆದರೆ ಮಕ್ಕಳು ಬ್ಯಾಡ್ಜ್ಗೆ ಅಷ್ಟೊಂದು ಬೆಲೆಯನ್ನು ಕೊಡುವುದಿಲ್ಲ. ಬ್ಯಾಡ್ಜ್ನ ಮೂಲಕ ನೀವು ಜ್ಞಾನವನ್ನು ತಿಳಿಸುತ್ತಿದ್ದರೆ ನಿಮಗೆ ಬಹಳಷ್ಟು ಸಂಪಾದನೆ ಆಗುತ್ತದೆ. ಈ ಬ್ಯಾಡ್ಜ್ ಎಂತಹ ವಸ್ತು ಆಗಿದೆ ಅಂದರೆ ನೀವು ಸದಾ ಬ್ಯಾಡ್ಜ್ ಅನ್ನು ಧರಿಸಿಕೊಂಡಿರಬೇಕು. ಪರಮಾತ್ಮ ತಂದೆ ಬ್ರಹ್ಮನ ಮೂಲಕ ಲಕ್ಷ್ಮೀನಾರಾಯಣ ಆಗುವಂತಹ ಆಸ್ತಿಯನ್ನು ನಮಗೆ ನೀಡುತ್ತಿದ್ದಾರೆ ಎಂದು ಬ್ಯಾಡ್ಜ್ ಅನ್ನು ತೋರಿಸಿ ತಿಳಿಸಬೇಕು. ಟ್ರೈನ್ನಲ್ಲಿ ಸುತ್ತಾಡುತ್ತಾ ಜ್ಞಾನವನ್ನು ತಿಳಿಸಬೇಕು. ಸಣ್ಣ ಮಕ್ಕಳು ಕೂಡ ಈ ರೀತಿ ಸೇವೆಯನ್ನು ಮಾಡಬಹುದು. ಸಣ್ಣ ಮಕ್ಕಳು ಜ್ಞಾನವನ್ನು ಹೇಳಿದರೆ ಯಾರೂ ಅವರನ್ನು ತಡೆಯುವುದಿಲ್ಲ. ಈ ಬ್ಯಾಡ್ಜ್ ಎಂತಹ ವಸ್ತು ಅಂದರೆ ವಜ್ರ, ವೈಡೂರ್ಯ, ಹಣ್ಣು, ಹೂವು, ಮಹಲ್ ಎಲ್ಲವೂ ಈ ಬ್ಯಾಡ್ಜ್ನಲ್ಲೇ ಸಮಾವೇಶ ಆಗಿದೆ. ಆದರೆ ಮಕ್ಕಳ ಬುದ್ಧಿಯಲ್ಲಿ ಅಷ್ಟೊಂದು ಜ್ಞಾನ ಧಾರಣೆಯಾಗಿಲ್ಲ. ಪರಮಾತ್ಮ ತಂದೆ ಅನೇಕ ಬಾರಿ ತಿಳಿಸಿದ್ದಾರೆ, ಈ ಚಿತ್ರ ಸದಾ ನಿಮ್ಮ ಜೊತೆಗೆ ಇರಬೇಕು. ಚಿತ್ರವನ್ನು ಜೊತೆಗಿಟ್ಟುಕೊಳ್ಳುವ ಅವಶ್ಯಕತೆ ಬಹಳಷ್ಟು ಇದೆ. ಆಗ ಯಾರೂ ನಿಮಗೆ ಉಲ್ಟಾ ಸುಲ್ಟಾ ಮಾತನ್ನು ಹೇಳಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನಿಗೆ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದಾರೆ. ಶ್ರೀಕೃಷ್ಣ ಗೋಪಿಕೆಯರನ್ನು ಓಡಿಸಿಕೊಂಡು ಹೋಗುತ್ತಿದ್ದ, ಕಳ್ಳತನವನ್ನು ಮಾಡುತ್ತಿದ್ದ, ಈ ರೀತಿ ಮಾಡುತ್ತಿದ್ದ ಎಂದು ಹೇಳುತ್ತಾರೆ. ಶ್ರೀಕೃಷ್ಣ ಗೋಪಿಕೆಯರನ್ನು ಪಟ್ಟದ ರಾಣಿಯರನ್ನಾಗಿ ಮಾಡಿಕೊಂಡರು. ವಿಶ್ವದ ಮಾಲೀಕ ಆದಂತಹ ಶ್ರೀಕೃಷ್ಣ ಇಂತಹ ಕೆಲಸವನ್ನು ಮಾಡಲು ಸಾಧ್ಯ ಇಲ್ಲ. ಮಕ್ಕಳಿಗೆ ಈಗ ಬಹಳಷ್ಟು ಜ್ಞಾನದ ನಶೆ ಇರಬೇಕು. ಬೇಗ ವಿನಾಶ ಆಗಬೇಕು ಎಂದು ನಾವು ಬಯಸುತ್ತೇವೆ. ಪುನಃ ನಾವು ಹೇಳುತ್ತೇವೆ, ಈಗ ಪರಮಾತ್ಮ ತಂದೆ ನಮ್ಮ ಜೊತೆಗಿದ್ದಾರೆ. ಈಗ ತಂದೆಯ ಕೈಯನ್ನು ಬಿಟ್ಟರೆ ಪುನಃ ಐದು ಸಾವಿರ ವರ್ಷದ ನಂತರ ತಂದೆ ನಮಗೆ ಸಿಗುತ್ತಾರೆ. ಅಂದ ಮೇಲೆ ಇಂತಹ ತಂದೆಯ ಕೈಯನ್ನು ನಾವು ಹೇಗೆ ಬಿಡಲು ಸಾಧ್ಯ? ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಾವು ಪರಮಾತ್ಮ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಈ ಬ್ರಾಹ್ಮಣ ಜನ್ಮ ಸರ್ವಶ್ರೇಷ್ಠ ಜನ್ಮ ಆಗಿದೆ. ಪರಮಾತ್ಮ ತಂದೆ ನಮಗೆ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ. ರಾಜ್ಯಭಾಗ್ಯ ಸಿಕ್ಕ ನಂತರ ಪುನಃ ಪರಮಾತ್ಮ ತಂದೆ ನಮಗೆ ಸಿಗುವುದಿಲ್ಲ. ಗಂಗಾ ನದಿಯ ದಡದಲ್ಲಿ ಇರುವಂತವರಿಗೆ ಗಂಗಾ ನದಿಯ ಬಗ್ಗೆ ಅಷ್ಟೊಂದು ಕಾಳಜಿ ಇರುವುದಿಲ್ಲ. ಹೊರಗಡೆ ಜಗತ್ತಿನಲ್ಲಿ ಇರುವಂತವರು ಗಂಗಾ ನದಿಗೆ ಬಹಳಷ್ಟು ಮಹತ್ವವನ್ನು ಕೊಡುತ್ತಾರೆ. ಇಲ್ಲೂ ಕೂಡ ಹೊರಗಡೆ ಜಗತ್ತಿನಲ್ಲಿ ಇರುವಂತಹ ಮಕ್ಕಳು ಪರಮಾತ್ಮ ತಂದೆಗೆ ಬಲಿಹಾರಿ ಆಗುತ್ತಾರೆ. ಯೋಗ ಬಲ ಇಲ್ಲ ಅಂದರೆ ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸಿದರೂ ಕೂಡ ನಿಮ್ಮ ಜ್ಞಾನದ ಪ್ರಭಾವ ಆಗುವುದಿಲ್ಲ. ನೀವು ಯೋಗ ಬಲ ಇಲ್ಲದೆ ಜ್ಞಾನವನ್ನು ತಿಳಿಸಿದರೆ ಅವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಅನೇಕರು ನಿಮ್ಮ ಬಳಿ ಬರುತ್ತಾರೆ, ನೀವು ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಿದ್ದೀರಾ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ಇವರು ಜ್ಞಾನವನ್ನು ಹೇಗೆ ಕೇಳಿದ್ದಾರೆ ಅಂದರೆ ಸ್ವಲ್ಪ ಕೂಡ ಜ್ಞಾನವನ್ನು ಕೇಳಿಸಿಕೊಂಡಿಲ್ಲ, ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ, ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿಲ್ಲ. ಒಂದು ವೇಳೆ ಸ್ವಲ್ಪ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದರೆ ತಂದೆಯ ಜೊತೆಗೆ ಸಂಬಂಧವನ್ನು ಇಟ್ಟುಕೊಳ್ಳುತ್ತಿದ್ದರು, ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತಿದ್ದರು. ತಕ್ಷಣ ಅವರು ನಿಮ್ಮನ್ನು ಕೇಳಬೇಕಿತ್ತು, ಪರಮಾತ್ಮ ತಂದೆಗೆ ಹೇಗೆ ಪತ್ರವನ್ನು ಬರೆಯುವುದು ಎಂದು ನಮಗೆ ತಿಳಿಸಿ ಎಂದು, Shivbaba ಕೇರ್ ಆಫ್ ಬ್ರಹ್ಮ ಎಂದು ತಕ್ಷಣ ಪತ್ರವನ್ನು ಬರೆಯಬೇಕಿತ್ತು.
ಈ ಬ್ರಹ್ಮ ಶಿವ ತಂದೆಯ ರಥ ಆಗಿದ್ದಾರೆ. ಆದರೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿರುವಂತಹ ಶಿವ ತಂದೆಗೆ ಜಾಸ್ತಿ ಬೆಲೆ ಇದೆ. ರಥ ಆದಂತಹ ಬ್ರಹ್ಮನಿಗಿಂತ ಜಾಸ್ತಿ ಬೆಲೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿದಂತಹ ಪರಮಾತ್ಮ ತಂದೆಗೆ ಇದೆ. ಸೇವೆಯನ್ನು ಮಾಡುತ್ತಾ ಮಾಡುತ್ತಾ ಅನೇಕ ಮಕ್ಕಳ ಗಂಟಲು ಒಣಗಿ ಹೋಗುತ್ತದೆ. ಸೇವೆಯನ್ನು ಮಾಡುತ್ತಾ ಮಾಡುತ್ತಾ ಮಕ್ಕಳು ಸುಸ್ತಾಗಿ ಬಿಡುತ್ತಾರೆ. ಆದರೆ ಯೋಗ ಇಲ್ಲ ಅಂದರೆ ಮಕ್ಕಳು ಜ್ಞಾನದ ಬಾಣವನ್ನು ಹೊಡೆದರೂ ಕೂಡ ಜ್ಞಾನದ ಬಾಣ ಅನ್ಯರಿಗೆ ನಾಟುವುದಿಲ್ಲ. ಇದಕ್ಕೆ ನಾಟಕ ಎಂದು ಕರೆಯಲಾಗುತ್ತದೆ. ತಂದೆಯನ್ನು ಅರ್ಥ ಮಾಡಿಕೊಂಡರೆ ತಂದೆಯ ಜೊತೆ ಮಿಲನವನ್ನು ಮಾಡದೆ ಮಕ್ಕಳಿಗೆ ಹಾಗೆ ಇರಲು ಸಾಧ್ಯ ಆಗುವುದಿಲ್ಲ. ಟ್ರೈನ್ನಲ್ಲಿ ಹೋಗುವಾಗಲೂ ಮಕ್ಕಳು ಯೋಗಯುಕ್ತ ಸ್ಥಿತಿಯಲ್ಲಿ ಇರಬೇಕು. ನಾವೀಗ ಪರಮಾತ್ಮ ತಂದೆಯ ಬಳಿ ಹೋಗುತ್ತಿದ್ದೇವೆ ಅನ್ನುವ ಸಂಕಲ್ಪದಲ್ಲೇ ಟ್ರೈನ್ನಲ್ಲಿ ಕುಳಿತಿರಬೇಕು. ಹೇಗೆ ವಿದೇಶದಿಂದ ಬರುವಾಗ ನಾನೀಗ ಪತ್ನಿಯ ಜೊತೆ ಮಿಲನ ಮಾಡಲು, ಮಕ್ಕಳ ಜೊತೆ ಮಿಲನ ಮಾಡಲು ಹೋಗುತ್ತಿದ್ದೇನೆ ಅನ್ನುವ ಸ್ಮೃತಿ ಇರುತ್ತದೆ. ವಿದೇಶದಿಂದ ಬರುವಾಗ ಪತ್ನಿ ಮತ್ತು ಮಕ್ಕಳ ನೆನಪು ಬರುತ್ತದೆ. ಅದೇ ರೀತಿ ನಾವೀಗ ಯಾರ ಬಳಿ ಹೋಗುತ್ತಿದ್ದೇವೆ? ಪರಮಾತ್ಮ ತಂದೆಯ ಬಳಿ ಹೋಗುತ್ತಿದ್ದೇವೆ ಅಂದ ಮೇಲೆ ಮಧುಬನಕ್ಕೆ ಹೋಗುವಾಗ ಮಾರ್ಗದಲ್ಲಿ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ಸೇವೆಯನ್ನು ಮಾಡುತ್ತಾ ಮಾಡುತ್ತಾ ನೀವು ಮಧುಬನಕ್ಕೆ ಬರಬೇಕು. ಪರಮಾತ್ಮ ತಂದೆ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ನೋಡುತ್ತಾರೆ ಮಕ್ಕಳು ತಂದೆಯನ್ನು ಅನುಕರಣೆ ಮಾಡುತ್ತಿದ್ದಾರೋ ಅಥವಾ ಇಲ್ಲವೋ ಎಂದು. ಜ್ಞಾನದ ಅಲೆ ಮಕ್ಕಳ ಮನಸ್ಸಿನಲ್ಲಿ ಉತ್ಪನ್ನ ಆದರೆ ಮಕ್ಕಳನ್ನು ನೋಡಿ ತಂದೆಗೂ ಕೂಡ ಖುಷಿಯಾಗುತ್ತದೆ. ಮಕ್ಕಳ ಮನಸ್ಸಿನಲ್ಲಿ ಜ್ಞಾನದ ಅಲೆ ಉತ್ಪನ್ನ ಆಗಿರುವುದನ್ನು ನೋಡಿ ತಂದೆ ಖುಷಿ ಪಡುತ್ತಾರೆ. ಈ ಮಗು ಬಹಳ ಒಳ್ಳೆಯ ಸುಪುತ್ರ ಮಗು ಆಗಿದೆ ಎಂದು ತಂದೆ ತಿಳಿದುಕೊಳ್ಳುತ್ತಾರೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನೆನಪಿನ ಯಾತ್ರೆಯಲ್ಲಿ ಕುಳಿತರೆ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಈ ರೀತಿ ತಿಳಿದುಕೊಳ್ಳಬೇಡಿ. ಕೇವಲ ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಮಾತ್ರ ತಂದೆಯನ್ನು ನೆನಪು ಮಾಡಬೇಕು ಎಂದು ತಿಳಿದುಕೊಳ್ಳಬೇಡಿ. ನೀವು ಕುಳಿತರು, ನಿಂತರು, ಊಟವನ್ನು ಮಾಡುತ್ತಿದ್ದರು, ನೀರನ್ನು ಕುಡಿಯುತ್ತಿದ್ದರು ತಂದೆಯನ್ನು ನೆನಪು ಮಾಡಬೇಕು. ನೀವು ಪರಮಾತ್ಮ ತಂದೆಯ ಸೇವೆಯನ್ನು ಮಾಡಿದರೂ ಕೂಡ ನೀವು ತಂದೆಯ ನೆನಪಿನ ಯಾತ್ರೆಯಲ್ಲೇ ಸ್ಥಿತ ಆದಂತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ಯಾರ ಮನಸ್ಸಿಗೂ ದುಃಖವನ್ನು ನೀಡಬಾರದು. ಆಂತರ್ಯದಲ್ಲಿ ಎಷ್ಟೆಲ್ಲ ವಿಕಾರದ ಭೂತ ಇದೆನೋ ಅದನ್ನು ಚೆಕ್ ಮಾಡಿಕೊಂಡು ವಿಕಾರದ ಭೂತವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಹೂವಾಗಿ ಎಲ್ಲರಿಗೂ ಸುಖವನ್ನೇ ನೀಡಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನದ ಸಾಗರ ತಂದೆಗೆ ನಾವು ಮಕ್ಕಳಾಗಿದ್ದೇವೆ ಅಂದ ಮೇಲೆ ಆಂತರ್ಯದಲ್ಲಿ ಸದಾ ಜ್ಞಾನದ ಅಲೆ ಉತ್ಪನ್ನ ಆಗುತ್ತಿರಬೇಕು. ಸೇವೆಯ ಯುಕ್ತಿಯನ್ನು ರಚನೆ ಮಾಡಬೇಕು. ಟ್ರೈನ್ನಲ್ಲೂ ಕೂಡ ಸೇವೆಯನ್ನು ಮಾಡಬೇಕು. ಸೇವೆಯನ್ನು ಮಾಡುವುದರ ಜೊತೆ ಜೊತೆಗೆ ಪಾವನ ಆಗುವುದಕ್ಕೋಸ್ಕರ ಸದಾ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರಬೇಕು. ಇಂದಿನ ವರದಾನ ಆಗಿದೆ ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ನ ಮೂಲಕ ಪರಮಾತ್ಮ ತಂದೆಯ ಸಹಯೋಗದ ಅನುಭವವನ್ನು ಮಾಡುವಂತಹ ಆಶೀರ್ವಾದಕ್ಕೆ ಪಾತ್ರರಾದಂತಹ ಆತ್ಮರಾಗಿ ಎಲ್ಲಿ ನೆನಪು ಮತ್ತು ಸೇವೆಯ ಬ್ಯಾಲೆನ್ಸ್ ಇರುತ್ತದೆಯೋ, ಅಂದರೆ ಎಲ್ಲಿ ನೆನಪು ಮತ್ತು ಸೇವೆಯ ಸಮಾನತೆ ಇರುತ್ತದೆಯೋ ಅಲ್ಲಿ ಪರಮಾತ್ಮ ತಂದೆಯ ವಿಶೇಷ ಸಹಯೋಗದ ಅನುಭವ ಆಗುತ್ತದೆ. ಈ ಸಹಯೋಗವೇ ಆಶೀರ್ವಾದ ಆಗಿದೆ. ಏಕೆಂದರೆ ಬಾಪ್ದಾದ ಅನ್ಯ ಆತ್ಮರಂತೆ ಆಶೀರ್ವಾದವನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆ ಅಶರೀರಿಯಾಗಿದ್ದಾರೆ. ಅಂದ ಮೇಲೆ ಬಾಪ್ತಾದರವರ ಆಶೀರ್ವಾದ ಅಂದರೆ ತಂದೆಯ ಸಹಯೋಗ ಸಹಜವಾಗಿ ಪ್ರಾಪ್ತಿಯಾಗುವುದು. ಸ್ವತಃ ತಂದೆಯ ಸಹಯೋಗ ಸಿಗುವುದೇ ನಮಗೆ ತಂದೆ ನೀಡುವ ಆಶೀರ್ವಾದ ಆಗಿದೆ. ತಂದೆಯ ಸಹಯೋಗದ ಮೂಲಕ ಅಸಂಭವ ಮಾತು ಕೂಡ ಸಂಭವ ಆಗುತ್ತದೆ. ಈ ಸಹಯೋಗವನ್ನು ಪಡೆದುಕೊಳ್ಳುವುದೇ ಆಶೀರ್ವಾದವನ್ನು ಪಡೆದುಕೊಳ್ಳುವುದಾಗಿದೆ. ಈ ಸಹಯೋಗ ಅಂದರೆ ಆಶೀರ್ವಾದ ಆಗಿದೆ. ಇಂತಹ ಆಶೀರ್ವಾದಕ್ಕೆ ಪಾತ್ರರಾದಂತಹ ಆತ್ಮರು ನೀವಾಗಿದ್ದೀರಾ. ಯಾರು ಇಂತಹ ಆಶೀರ್ವಾದಕ್ಕೆ ಪಾತ್ರ ಆದಂತಹ ಆತ್ಮರಾಗಿದ್ದಾರೋ ಅವರು ಪ್ರತಿಯೊಂದು ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಆಶೀರ್ವಾದಕ್ಕೆ ಪಾತ್ರ ಆದಂತಹ ಆತ್ಮರಿಗೆ ಪ್ರತಿ ಹೆಜ್ಜೆಯಲ್ಲೂ ಪದುಮದಷ್ಟು ಸಂಪಾದನೆ ಜಮಾ ಆಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಶಕ್ತಿಯನ್ನು ನೀಡುವುದಕ್ಕೋಸ್ಕರ ಅವಿನಾಶಿ ಸುಖ, ಶಾಂತಿ ಮತ್ತು ಸತ್ಯ ಪ್ರೀತಿಯ ಸ್ಟಾಕ್ ಅನ್ನು ಜಮಾ ಮಾಡಿಕೊಳ್ಳಿ. ಎಲ್ಲರಿಗೂ ನಾವು ಶಕ್ತಿಯನ್ನು ನೀಡುವುದಕ್ಕೋಸ್ಕರ ಮೊದಲು ನಮ್ಮ ಬಳಿ ಖಜಾನೆ ಜಮಾ ಆಗಿರಬೇಕು. ಅವಿನಾಶಿ ಸುಖ, ಶಾಂತಿ ಮತ್ತು ಸತ್ಯ ಪ್ರೀತಿಯ ಖಜಾನೆಯ ಸ್ಟಾಕ್ ನಮ್ಮ ಬಳಿ ಜಮಾ ಆಗಿದ್ದರೆ ನಾವು ಅನ್ಯರಿಗೆ ಸುಖ, ಶಾಂತಿ ಮತ್ತು ಪ್ರೀತಿಯನ್ನು ದಾನವಾಗಿ ನೀಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.